ಧರ್ಮಸ್ಥಳ ಪ್ರಕರಣ ಮತ್ತಷ್ಟು ಕುತೂಹಲವನ್ನ ಉಂಟು ಮಾಡ್ತಾ ಇದೆ. ಅನನ್ಯ ಭಟ್ ಫೋಟೋ ಸುತ್ತಲೂ ಸೃಷ್ಟಿಯಾಗಿರುವ ಸಂಶಯಗಳ ಜನಮನದಲ್ಲಿ ಹೊಸ ಪ್ರಶ್ನೆಗಳನ್ನು ಕೂಡ ಎಬ್ಬಿಸ್ತಾ ಇದೆ. ಇದರಲ್ಲಿ ಸತ್ಯ ಯಾವುದು, ಸುಳ್ಳು ಯಾವುದು, ಈ ವಿಡಿಯೋಗಳಲ್ಲಿ ವಿವರ ಇದೆ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ. ವೀಕ್ಷಕರೇ ನಮಸ್ಕಾರ. ಧರ್ಮಸ್ಥಳದ ಈ ಕೇಸು ಈಗ ಕೇವಲ ಕಾನೂನು ವಿಷಯವಾಗಿ ಉಳಿದಿಲ್ಲ. ಇದು ತಾನು ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು ಅನ್ನೋದು ಕೂಡ ನಮಗೆ ತಲೆ ಕೆಡಿಸ್ತಾ ಇದೆ ಅಂತ ಹೇಳಬೇಕು. ಒಂದೆಡೆಯಿಂದ ಎಡಪಂಥೀಯರು ಒಂದು ರೀತಿಯಲ್ಲಿ ವಿಚಾರಣೆ ಮಾಡ್ತಾ ಇದ್ದಾರೆ, ಮತ್ತೊಂದೆಡೆಯಲ್ಲಿ ಬಲಪಂಥೀಯರು ಬೇರೊಂದು ನೇರ ಪ್ರಶ್ನೆಯನ್ನು ಕೂಡ ಎತ್ತುತ್ತಿದ್ದಾರೆ. ಆದರೆ ಎಲ್ಲರಿಗೂ ಸಿಕ್ಕ ಪ್ರಶ್ನೆ ಒಂದೇ, ಸತ್ಯವಾದ್ರೂ ಏನು, ಯಾರಾದರೂ ಸತ್ಯ ಹೇಳೋರು ಇದಾರೋ ಇಲ್ವೋ ಇಲ್ಲಿ ಅಂತ ಕೂಡ ನಮಗೆ ಕಾಡುತ್ತೆ. ಇತ್ತೀಚೆಗೆ ರೂಪುಗೊಂಡಿರುವ SIT ತಂಡ ಧರ್ಮಸ್ಥಳದಲ್ಲಿ ವಿವಿಧ ಸ್ಥಳಗಳಲ್ಲಿ ಶೋಧ ನಡೆಸ್ತಾ ಇರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಭೀಮಾ ಮಾಡಿದ ಭೀಕರ ದಾವೆ ಏನಪ್ಪಾ ಅಂತಂದ್ರೆ, ನೂರಾರು ಹೆಣ್ಣು ಮಕ್ಕಳನ್ನು ಸಮಾಧಿ ಮಾಡಿದ್ದೀನಿ, ಇಲ್ಲೆಲ್ಲ ಹೂತಾಕಿದ್ದೀನಿ ಅಂತ ಕೂಡ ಅವನು ವಿಷಯವನ್ನ ಬಿಟ್ಕೊಟ್ಟಿದ್ದಾನೆ. ಆದರೆ ಅಲ್ಲಿ ಸಿಕ್ಕ ಅಸ್ಥಿಪಂಜರ ಯಾವ್ಯಾವುದು ಅಂತಂದ್ರೆ, ಒಂದು ಸುಮಾರು 45-50 ವರ್ಷಗಳ ಹಳೆಯದ್ದು, ಅಂದ್ರೆ ಗಂಡಸಿದ್ದು ಅಥವಾ ಪುರುಷದ್ದು ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಇಲ್ಲಿ ಸಮಸ್ಯೆ ಇದಕ್ಕೆ ಶುರುವಾಗಿದೆ ಏನಂತ ಅಂದ್ರೆ, ಭೀಮಾ ಹೇಳಿದಷ್ಟು ಹೆಣ್ಣು ಶವಗಳು ಸಿಗ್ತಾ ಇಲ್ಲ, ಒಂದು ಹುಡುಗಿಯ ಶವವು ಕೂಡ ಇದುವರೆಗೂ ಸಿಕ್ಕಿಲ್ಲ. ಇದು ಕೇವಲ ತಾತ್ವಿಕ ಸಂಶಯವಲ್ಲ, ಬಹುಶಃ ದೊಡ್ಡ ಷಡ್ಯಂತ್ರವೋ ಎಂಬ ಅನುಮಾನ ಕೂಡ ಕಾಡ್ತಾ ಇದೆ. ಈ ನಡುವೆ ಧರ್ಮಸ್ಥಳದಲ್ಲಿ ಅನನ್ಯ ಭಟ್ ಎಂಬ ಯುವತಿಯ ಪ್ರಕರಣ ಮತ್ತೊಂದು ರಹಸ್ಯವನ್ನ ಎಬ್ಬಿಸಿದೆ. ಏನಪ್ಪಾ ಅದು ಅಂತಂದ್ರೆ, ಅನನ್ಯ ಭಟ್ ಅವರ ಕುಟುಂಬದ ಸದಸ್ಯೆ ಸುಜಾತಾ ಭಟ್ ಅವರು ಮೀಡಿಯಾಕ್ಕೆ ಕೊಟ್ಟ ಫೋಟೋ ಎಲ್ಲರಿಗೂ ಉಬ್ಬೇರಿಸುವಂತೆ ಕೂಡ ಮಾಡ್ತಿದೆ. ಯಾವಾಗ ಸುಜಾತಾ ಭಟ್, ಅನನ್ಯ ಭಟ್ ತಾಯಿ ಹೊರಗೆ ಬಂದ್ಬಿಟ್ಟು, ನನ್ನ ಮಗಳು ಕೂಡ ಹಲವಾರು ವರ್ಷದಿಂದ ಕಾಣೆಯಾಗಿದ್ಲು, ಇವಾಗ ಅವಳ ಬಾಡಿ ಕೂಡ ಸಿಕ್ಕಿಲ್ಲ, ಅವಳು ಏನಾದರೂ ಆದ್ರೆ ನಮಗೆ ಮಾಹಿತಿನೇ ಇಲ್ಲ ಅಂತ ಕೂಡ ಅವರು ವಿಷಯವನ್ನು ಬಿಚ್ಚಿಟ್ರು. ಆದ್ರೆ ಎಲ್ಲರೂ ಕೇಳ್ತಿದ್ದ ಪ್ರಶ್ನೆ, ಅನನ್ಯ ಭಟ್ ಅವರ ಫೋಟೋ ಏನಾದರೂ ನಿಮ್ಮ ಹತ್ರ ಇದೆಯಾ ಅಂತ. ಇವಾಗ ಅನನ್ಯ ಭಟ್ ಅವರ ಫೋಟೋ ಕೂಡ ಹೊರಗೆ ಬಂದಿದೆ. ಇವರಿಗೆ ಅಸ್ತಿತ್ವದಲ್ಲೇ ಇಲ್ಲದಿರುವ ಒಂದು ಫೋಟೋ ಏಕಾಕಿ ಹೇಗೆ ಹೊರಗೆ ಬಂತು ಅಂತ ಇವಾಗ ಹೊಸ ಸಂಶಯ ಜನರಿಗೆ ಕಾಡ್ತಾ ಇದೆ. ಇಷ್ಟು ದಿನಕ ತನಕ ಪೊಲೀಸರು ಕೂಡ ಕೇಳಿದ್ರು ಕೊಡದ ಫೋಟೋ ಅಚಾನಕ್ ಆಗಿ ಹೇಗೆ ಬಂತು? ಪೊಲೀಸರು ಅಷ್ಟು ಸಲ ವಿಚಾರಿಸಿ ವಿವರಿಸಿ ಕೇಳಿದ್ರು ಕೂಡ ಯಾಕೆ ಫೋಟೋವನ್ನ ಇಷ್ಟು ದಿವಸ ಕೊಡಲಿಲ್ಲ? AI ತಂತ್ರಜ್ಞಾನ ಕೂಡ ಇವಾಗ ತುಂಬಾ ಜಾಸ್ತಿ ಉಪಯೋಗಿಸ್ತಿರೋದು ಜನರು ನಿಮಗೆ ಗೊತ್ತೇ ಇದೆ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಗಳು ಅಥವಾ ವಿಡಿಯೋಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ AI ತಂತ್ರಜ್ಞಾನವನ್ನು ಕೂಡ ಜನ ಬಳಸ್ತಾ ಇದ್ದಾರೆ. ಸಾಮಾಜಿಕ ಕಾರ್ಯಕರ್ತರು ಈ ಫೋಟೋವನ್ನು ಗೂಗಲ್ಸ್ ಒಂದು ರಿವರ್ಸ್ ಇಮೇಜ್ ಸರ್ಚ್ ಅಂತ ಏನಿದೆ ಅಲ್ಲಿ ಮಾಡಿದಾಗ ಫೋಟೋಸ್ ಅಲ್ಲಿ ಪ್ಲಾಗರಿಸಮ್ ಅಂದರೆ ಬೇರೆಯವರ ಫೋಟೋವನ್ನು ಬಳಸಿ ಇದೇನಾದರೂ ಮಾಡ್ಕೊಂಡಿದ್ದಾರಾ ಅಂತ ಕೂಡ ಸಂಶಯ ಕಾಡ್ತಾ ಇದೆ. ಫೇಸ್ ಮ್ಯಾಚಿಂಗ್ ಕೂಡ ಟೆಕ್ನಾಲಜಿಗಳು ಕೂಡ ಮಾಡ್ಬೋದು. ಇವಾಗ ಎಲ್ಲಿಂದ ಬಂದಿರೋ ಫೋಟೋ ಅಂತ ಕೂಡ ಎಲ್ಲರಿಗೂ ಸಂಶಯ ಬರ್ತಾ ಇದೆ. ಆದರೆ ಆ ಫೋಟೋವನ್ನು ಸರ್ಚ್ ಮಾಡಿದಾಗ ಜನರಿಗೆ ಸಿಕ್ಕಿದೇನಂತಂದ್ರೆ, ಇದು ಒಂದು ಶ್ರೀಲಂಕಾದ ಜಸ್ವಿತಾ ಎನ್ನುವ 26 ವರ್ಷದ ಮಹಿಳೆಯ ಫೋಟೋ ಅಂತ ಕೂಡ ಕಂಡು ಬರ್ತಾ ಇದೆ. ಇಷ್ಟರಲ್ಲಿ ನಮಗೆ ಕೇಳೋ ಪ್ರಶ್ನೆ, ಆಗ ಅನನ್ಯ ಭಟ್ ಅಂತ ಹೇಳಲಾದ ಫೋಟೋ ಸುಳ್ಳ ಅದು ಯಾರು, ಯಾಕೆ ಈ ವಿಷಯ ಹೊರಗೆ ಬರ್ತಿದೆ? ಇಷ್ಟು ದಿವಸ ಆದ್ರೂ ಫೋಟೋಗಳು ಬಂದಿಲ್ಲ, ಯಾಕೆ? ಯಾರಾದ್ರೂ ಈ ಷಡ್ಯಂತ್ರವನ್ನು ಕೂಡ ಮಾಡ್ತಾ ಇದ್ದಾರಾ ಅಂತ ಸಾಮಾನ್ಯರ ಜನರು, ನಮ್ಮ ನಿಮ್ಮಂತರ ಎಲ್ಲ ಸಾಮಾನ್ಯ ಜನರಿಗೆ ಕೊಡೋ ಪ್ರಶ್ನೆ ಏನಂತಂದ್ರೆ, ಯಾರ ಮೇಲೆ ನಂಬಿಕೆ ನಾವು ಇಟ್ಕೋಬೇಕು? ಸುಜಾತ ಭಟ್ ಕೊಡೋ ಮಾಹಿತಿ ನಿಜವೋ ಸುಳ್ಳೋ? ಪೊಲೀಸರು ಈ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ? ಇದು ಎಡಪಂಥೀಯ ರಾಜಕೀಯ ಆಟವಾ ಅಥವಾ ಬಲಪಂಥೀಯರ ಷಡ್ಯಂತ್ರವಾ? ಇದೇನೇ ಇರಲಿ ವೀಕ್ಷಕರೇ, ಇಂತಹ ಘಟನೆಗಳು ನಮ್ಮ ನಂಬಿಕೆಗೆ ಒಂದು ಬಿರುಕನ್ನ ತರ್ತಾ ಇದೆ. ಧರ್ಮಸ್ಥಳ ನಮ್ಮ ಪೂಜೆ ಸ್ಥಳ, ಒಂದು ನಂಬಿಕೆ ಮಟ್ಟದ ಪ್ರತೀಕ ಅಂತ ಕೂಡ ನಾನು ಹೇಳ್ತೀನಿ. ಆದ್ರೆ ಇಲ್ಲಿ ನಡೆಯುತ್ತಿರುವ ಘಟನೆಗಳು ಬರ್ಬರತೆ, ರಾಜಕೀಯ ಮಾಧ್ಯಮಗಳ ಆಟ ಮತ್ತು ದಾರುಣವಾಗಿ ಕೂಡ ನಮಗೆ ಕಾಣಿಸ್ತಿದೆ. ವೀಕ್ಷಕರೇ, ನೀವು ಕೇಳೋ ಪ್ರಶ್ನೆಗಳ ಜೊತೆ ನಾವು ಕೂಡ ಕೇಳ್ತೀವಿ. ಅನನ್ಯ ಭಟ್ ನಿಜವಾಗಿಯೂ ಇದ್ದರೆ ಯಾಕೆ ಈ ಫೋಟೋ ಸುಳ್ಳಾಗ್ತಾ ಇದೆ? ಯಾರೋ ಒಂದಿಷ್ಟು ಜನರು ಈ ಪ್ರಕರಣ ತಿರುಸೋದನ್ನೇ ಕಾಯ್ತಾ ಕೂತಿದಾರಲ್ಲ, ಯಾಕೆ? ಇದು ಎಡಪಂಥೀಯರು ಮಾಡ್ತಿರೋದು, ಬಲಪಂಥೀಯರು ಮಾಡ್ತಿರೋದು, ಅಥವಾ ಅವರ ಹಿಂದಿರ ಷಡ್ಯಂತ್ರವಾದ್ರೂ ಏನು? ಸತ್ಯ ಹೊರಗಡೆ ಬರಬೇಕಾದ್ರೆ ಸಾರ್ವಜನಿಕ ಒತ್ತಡ, ಪ್ರೆಸ್ ಮತ್ತು ನ್ಯಾಯಾಂಗ ಎಲ್ಲವೂ ಒಂದಾಗಿ ಕೆಲಸ ಮಾಡಬೇಕು ಕೂಡ. ಈ ಪ್ರಕರಣ ಬಗ್ಗೆ ನಿಮಗೇನು ಅಭಿಪ್ರಾಯ ಅಂತ ಕೂಡ ಕಮೆಂಟ್ ಮಾಡಿ, ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸತ್ಯ ಬಯಲಾಗಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ ಕೂಡ ಆಗಿದೆ ಅಂತ ಹೇಳ್ತಾ, ಇದು ಧರ್ಮಸ್ಥಳದ ಮಾತ್ರವಲ್ಲ, ನಮ್ಮ ಧರ್ಮ, ನಮ್ಮ ನಂಬಿಕೆ ಮತ್ತು ನ್ಯಾಯ ವ್ಯವಸ್ಥೆಯ ಬಗ್ಗೆ ನಾವು ಇಟ್ಕೊಂಡಿರೋ ನಂಬಿಕೆ ಕೂಡ ಕ್ವಶನ್ ಮಾಡ್ತವೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ಡಬ್ಲ್ಯೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈಗ ನಮಗೆ ಸಪೋರ್ಟ್ ಮುಂದುವರಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನಮಗೆ ಸಿಗ್ತೀನಿ ಸ್ನೇಹಿತರೆ.